ಅಧ್ಯಕ್ಷರಾಗಿ ಆ ಸಂಸ್ಥೆಯನ್ನು ಮುನ್ನಡೆಸ್ತಾ ಇರುವವರು ನನ್ನ ಮಿತ್ರರಾದಂಥ ನರಸಿಂಹನಾಯಕ್ ಅವರು. ಅವರನ್ನು ಈ ಸಭೆಗೆ ಆಹ್ವಾನಿಸಿದೆ. ನಮ್ಮ ಕಲಾಕೇಂದ್ರ ಒಮ್ಮೆ ನೋಡಲಿ, ನಾವು ಏನು ಮಾಡ್ತಾ ಇದ್ದೇವೆ ಎಂಬುದು ಅವ್ರಿಗೆ ಗೊತ್ತಾಗಲಿ, ನಮ್ಮ ತಪ್ಪುಗಳನ್ನು ತಿದ್ದಲಿ ಅನ್ನೋ ಉದ್ದೇಶದಿಂದ ಅವರನ್ನು ನಾನಿಲ್ಲಿ ಕರೆಸಿದ್ದೇನೆ. ಅವರಿಗೂ ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇನ್ನೊಬ್ಬರು ನನ್ನ ಆತ್ಮೀಯ ಮಿತ್ರ, ಭಾಳಷ್ಟು ಯಾವಾಗ ಸಿಕ್ಕಿದರೂ ಬಯಸ್ಕೊಳ್ಳುವವರೇ. ಅಲ್ಲದೆ ನನ್ನ ಕಲಾಕೇಂದ್ರದ ಎಲ್ಲ ಬಹುದೊಡ್ಡ ಕಾರ್ಯಕ್ರಮಗಳಲ್ಲಿ ಬಂದು ಕುಳಿತು ನನ್ನೊಡ್ಡೆ ಸಹಕರಿಸಿ ಬೇಕಾದಂಥ ಎಲ್ಲ ಕಾರ್ಯಕ್ರಮಗಳನ್ನು ಮಾಡುವವ. ಹಾಗೆ ನಮ್ಮ ಕಲಾಕೇಂದ್ರವನ್ನು ಭಾಳಷ್ಟು ಬೆನ್ನುತಟ್ಟಿ ಪ್ರೋತ್ಸಾಹಿಸ್ತಾ ಇದ್ದವ. ಇದು ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ನಮ್ಮ ಕಲಾಕೇಂದ್ರ ಏನು ಹೆಸರು ಗಳಿಸಿದೆ, ನಮ್ಮಲ್ಲಿಂದ ಹೊರಗೋದಂಥ ಭಾಗವತರು ಮೊದಲೆಗಾರರು ಎಷ್ಟು ಫೇಮಸ್ ಆಗಿದ್ದಾರೆ, ಅವ್ರನ್ನೆಲ್ಲ ತಯಾರು ಮಾಡಿದಂಥ ನಮ್ಮ ಪ್ರಾಚಾರ್ಯ ಹಿರಿಯರಾದಂಥ ನಾರಾಯಣಪ್ಪ ಉಪ್ಪೂರರ ಪುತ್ರ ಎನ್ನುವುದಕ್ಕೆ ನನಗೆ ಸಂತೋಷ ಆಗ್ತದೆ. ಇವತ್ತು ನಾವು ನಮ್ಮ ಸ್ಥಾಪಕ ಪ್ರಾಚಾರ್ಯರಾದಂಥ ಗುರುಗಳಾದಂಥ ನಾರಾಯಣಪ್ಪ ಉಪ್ಪೂರನ್ನು ಸ್ಮರಿಸುತ್ತಾ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಯಾಕಂತ ಹೇಳಿದರೆ ಈ ಒಂದು ಸಂಸ್ಥೆ ಇಷ್ಟು ದೊಡ್ಡದಾಗಿ ಬೆಳೀಲಿಕ್ಕೆ ಇವತ್ತು ಯಕ್ಷಗಾನ ಕಲಾಕೇಂದ್ರ ಅಂತ ಹೇಳಿದರೆ ಅದನ್ನು ತಿಳಿದುಕೊಳ್ಳಲಿಕ್ಕೆ ಅದರ ಗೊತ್ತಿರುವವರೇ ಹೆಚ್ಚು. ಯಾಕೆಂದರೆ ಅದು ಉಪ್ಪೂರರ, ನಮ್ಮ ಹಿರಿಯರಾದ ಸದಾನಂದ ಹೆಬ್ಬಾರರು, ಬೇಳಂಜೆ ತಿಮ್ಮಪ್ಪ ನಾಯಕರು, ಇವರೆಲ್ಲ ಹಾಕಿದ ಶ್ರಮದಿಂದಾಗಿ ಇವತ್ತು ನಾವು ಏನೋ ಮಾತಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಇಲ್ಲದೇ ಇದ್ದರೆ ಬಹುಶಃ ಕಲಾಕೇಂದ್ರ ಯಾವತ್ತೋ ಕೆಲವು ಕಲಾಕೇಂದ್ರಗಳಾದಾಗಿ ಮುಚ್ಚಿ ಹೋಗುವಂಥ ಸಂದರ್ಭ ಇದು ನಿಂತಿದೆ ಅಂದರೆ ನಮ್ಮ ಹಿರಿಯರ ಆಶೀರ್ವಾದ, ಹಿರಿಯರು ಹಾಕಿದಂಥ ಶ್ರಮ, ಅವರನ್ನು ನಾವು ಇವತ್ತು ಸ್ಮರಿಸಿಕೊಳ್ತಾ ಇದ್ದೇವೆ. ಉಪ್ಪೂರರ ಬಗ್ಗೆ ಹೇಳಬೇಕಾದ್ರೆ ನಾನು ಸಣ್ಣದಿರುವಾಗ ನೋಡಿದವನು ಕೂಡ, ಆದರೆ ನನ್ನ ಮನಸ್ಸಿನಲ್ಲಿ ಇರುವಾಗಲೇ ನಾನು ಅದು ಅವರನ್ನು ತಿಳಿದುಕೊಂಡವ. ಬಹುಶಃ ಇವತ್ತು ಯಾರಿಗೂ ಅಂಥ ಒಬ್ಬ ಗುರು ಸಿಕ್ಕಲಿಕ್ಕಿಲ್ಲ. ಅವರ ಯಾವುದೇ ಪಾಠ, ಶಿಸ್ತು ಇದನ್ನೆಲ್ಲ ಇಂದಿನ ಗುರುಗಳು ಕಲಿಯಬೇಕಾದಂಥದ್ದು. ಇನ್ನು ನಾವು ಸಂಸ್ಥೆಯವರಾಗಿ ಅವರನ್ನು ಹೇಗೆ ಅವರನ್ನು ಮೆಚ್ಚಿಕೊಳ್ಬೇಕಂದ್ರೆ ಅವರ ಗುರುತ್ವ ಆಯ್ತಲ್ಲ, ಆ ಸಮಯದಲ್ಲಿ ಬಹುಶಃ ಸಂಬಳ ಕೊಡಲಿಕ್ಕೆ ಕಷ್ಟ ಇದ್ದಂಥ ದಿನ ನಮ್ಮ ಕಲಾಕೇಂದ್ರದಲ್ಲಿ 100 ರೂಪಾಯಿಗೂ ಭಾಳ ಕಷ್ಟಪಡ್ತಾ ಇದ್ದರು ಅದನ್ನು ನಡೆಸುವವರು. ಗುರುಗಳೇ ಹೋಗಿ ಅವರ ಡೊನೇಷನ್ ಎತ್ತಿ ತಂದು ಈ ಸಂಸ್ಥೆಯನ್ನು ನಡೆಸಿದಂಥ ಭಾಳಷ್ಟು ಉದಾಹರಣೆಗಳು ನನ್ನ ತಂದೆಯವರ ಫೈಲ್ನಲ್ಲಿ ನೋಡುವಾಗ ಕಾಣಲು ಸಿಗ್ತದೆ. ಇವತ್ತು ಅಂಥ ಗುರುಗಳು ಎಲ್ಲಿ ಸಿಗ್ತಾರೆ? ಇವತ್ತು ಸಂಸ್ಥೆಯವರು ಏನು ಕೊಡ್ತಾರೆ ಅಂತ ಕಾಯುವವರೇ ಹೊರತು ಸಂಸ್ಥೆಗೆ ಏನು ಕೊಡಬೇಕು ಅಂತ ಕಾಯುವವರು ಯಾರೂ ಇಲ್ಲ. ಅಂಥ ಗುರುಗಳನ್ನು ನಾವು ಪಡೆದಂಥ ಸಂಸ್ಥೆ ಹೆಮ್ಮೆಯ ಗುರುಗಳು ನಾರಾಯಣಪ್ಪ ಉಪ್ಪೂರರು, ಅದು ನಮಗೊಂದು ಹೆಮ್ಮೆ. ಅವರ ಪುತ್ರ ದಿನೇಶ್ ಉಪ್ಪೂರರು. ಇವತ್ತು ನಾನು ಅವ್ರ ಹತ್ರ ಕೇಳಿಕೊಂಡೆ, ನಮ್ಮ ಗುರುಗಳ ನೆನಪಿನಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇನೆ, ಹೆಚ್ಚಿನ ಕಾರ್ಯಕ್ರಮಕ್ಕೆ ಬರ್ತಾನೆ, ಇದಕ್ಕೂ ಬರಬೇಕನ್ನುವುದಕ್ಕಾಗಿ ನಾನು ಕೇಳಿಕೊಂಡಾಗ ಪ್ರೀತಿಯಿಂದ ಬಂದಿದ್ದಾರೆ. ಅವರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಹಾಗೆ ನಮ್ಮ ಎಲ್ಲ ಆಗು ಹೋಗುಗಳಿಗೆ, ಕಷ್ಟ ಸುಖಗಳಿಗೆ ನಮಗಿಲ್ಲಿ ಏನು ಬೇಕು ಅನ್ನೋದನ್ನು ಕಂಡು ಬೇರೆ ಯಾವುದೋ ಮುಖಾಂತರವಾಗಿ ಆದರೂ ನಮ್ಮ ಕಲಾ ಕೇಂದ್ರಕ್ಕೆ ಒದಗಿಸಿಕೊಡ್ತಾ, ನಮಗೆ ಸಲಹೆ ಸೂಚನೆ ಕೊಡ್ತಾ, ಬಹುಶಃ ಈ ನಮ್ಮ ಈ ಸಪ್ತಾಹಕ್ಕೆ ಬೆನ್ನೆಲುಬೆ ಅವರು ನಮ್ಮ ಅನಂತ ಪದ್ಮನಾಭ ಐತಾಳರು, ಪಾಪ ವಕೀಲರು. ಬಹುಶಃ ಈ ಸಂಜೆ ಹೊತ್ತಿನಲ್ಲಿ ಬಹುಶಃ ಅವರಿಗೆ ಒಳ್ಳೆಯ ಟೈಮಲ್ಲಿ ಆಫೀಸ್ನಲ್ಲಿ ಕೂತ್ಕೊಳ್ಬೇಕಾದಂಥ ಟೈಮ್. ಈ 7 ದಿನ ಅವರನ್ನು ನಾವು ಕಟ್ಟಾಕಿದ್ದೇವೆ, ಇಲ್ಲಿ ಕರೆಸಿದ್ದೇವೆ. ಅವರು ಕೂಡ ಇವತ್ತು ನಮ್ಮ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಆಗು ಹೋಗುಗಳನ್ನು ಅಂತ ನಾನು ಐತಾಳರ ಹತ್ರ ಹೇಳಿದೆ. ನಾನು ನಿಜವಾಗಿ ಅದು ಹೇಳಿದ್ದೆ ಯಾಕಂದರೆ, ನಿಜವಾಗಿ ನಮ್ಮ ಒಂದು ಸಂಸ್ಥೆಗೆ ನಾವು ತಿಂಗಳಿಗೆ 4-5 ಕಾರ್ಯಕ್ರಮಗಳನ್ನು ನಡೆಸುವಾಗ ನಮ್ಮ ಹೊರಗಿನ ವೆಚ್ಚಗಳು ಜಾಸ್ತಿ ಆದರೆ ನಮ್ಮ ಪ್ರದರ್ಶನದ ವೆಚ್ಚವೂ ಜಾಸ್ತಿ ಆಗ್ತದೆ. ಅಂತಹ ಸಂದರ್ಭದಲ್ಲಿ ಅದನ್ನು ಮನಗಂಡಂಥ ನಮ್ಮ ಐತಾಳರು ಕರ್ನಾಟಕ ಬ್ಯಾಂಕಿನ ಮಹಾಬಲೇಶ್ವರ ಭಟ್ಟರನ್ನು ಮಾತನಾಡಿಸಿ ಅವರನ್ನು ಮನವೊಲಿಸಿ ಸಾಧಾರಣ 4 ಲಕ್ಷ ರೂಪಾಯಿಯ ಒಂದು ಜನರೇಟರನ್ನು ಕೊಡಿಸಿದ್ದನ್ನು ನಾವು ಇವತ್ತಿಗೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವರು ಇವತ್ತು ನಮ್ಮ ಕಲಾ ಕೇಂದ್ರದ ಎಲ್ಲ ಅಭಿವೃದ್ಧಿಯ ಕೆಲಸಗಳಿಗೆ ನಮ್ಮನ್ನು ಸಹಕರಿಸ್ತಾ ಇರುವವರು. ಅದು ನಮಗೆ ಸಂತೋಷ ಕೊಡುವಂಥ ವಿಚಾರ. ಹಾಗೆ ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದು ಉಪಸ್ಥಿತರಿದ್ದೀರಿ. ನಿಮಗೆಲ್ಲರಿಗೂ ನಾನು ಸ್ವಾಗತವನ್ನು ಬಯಸ್ತೇನೆ. ಇನ್ನು ಒಂದು ವಿಷಯವನ್ನು ನಾನು ಇವತ್ತು ಹೇಳಲೇಬೇಕು. ಇವತ್ತು ಈ ಮಧ್ಯದಲ್ಲಿ ಇರುವಂಥ ದೀಪಗಳು ಸೆಲ್ಕೋ ದೀಪ, ಅದೇ ಈಗ ನಡೆಸ್ತಾ ಇರುವಂಥದ್ದು ನಾವು ಸೆಲ್ಕೋದವರು ಹಾಕಿಕೊಟ್ಟಂಥ ವಿದ್ಯುತ್ತನ್ನು ಉಪಯೋಗಿಸಿ ಹಾಕಿರುವಂಥ ಮೈಕ್, ಇದೆಲ್ಲವನ್ನು ನಮಗೆ ಮಾಡಿಸಿಕೊಟ್ಟವರು ಸೆಲ್ಕೋ ಕಂಪನಿಯವರು. ಅದರಲ್ಲೂ ನಮ್ಮ ಮೋಹನ್ ಹೆಗಡೆಯವರು, ಅವರು ಅದರ ಅಧಿಕಾರಿಯಾಗಿ ನಮ್ಮ ಕಲಾ ಕೇಂದ್ರದ ಬೇಡಿಕೆಯನ್ನು ಮನ್ನಿಸಿ ಒಂದು ವರ್ಷ ಲೈಟ್ ಹಾಕಿಕೊಟ್ಟರು, ಇನ್ನೊಂದು ವರ್ಷ ಈಗ ಮೈಕ್ ಹಾಕಿಕೊಟ್ಟಿದ್ದಾರೆ. ಅವರೊಟ್ಟಿಗೂ ನಮ್ಮ ಅದರ ಇನ್ನೊಬ್ಬರು ಅಧಿಕಾರಿಗಳಾದಂಥ ಶೆಟ್ಟರು ಬಂದಿದ್ದಾರೆ. ನಿಮಗೂ ಕೂಡ ನಾನು ತಲೆಬಗ್ಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಸರ್. ಪತ್ರಕರ್ತ ಮಿತ್ರರು ಬಂದಿದ್ದಾರೆ, ಕಲಾವಿದರು ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ಇನ್ನೊಮ್ಮೆ ಸ್ವಾಗತವನ್ನು ಬಯಸ್ತಾ ನಮಸ್ಕಾರಗಳು.
ಕೆಪ್ಪೆಕೆರೆ ಬಂದು ಅಭಿನಂದನೆ ಮಾಡೋದು ಹೇಳಿಬಿಡಿ, ಅದನ್ನು ಹೇಳಿಬಿಡಿ ಫಸ್ಟ್.
ಹಾಗೆ ನಮ್ಮ ಈ ವರ್ಷದ ಕಾರ್ಯಕ್ರಮದಲ್ಲಿ, ಇದು 50ನೇ ವರ್ಷದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಹಿರಿಯರನ್ನು ನೆನಪಿಸಿಕೊಳ್ಳುವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇವತ್ತು ನಮ್ಮ ಉಪ್ಪೂರರ ನೆನಪಿನಲ್ಲಿ ನಾವು ಸುಬ್ರಾಯ ಹೆಗಡೆ ಕಪ್ಪೆಕೆರೆ ಭಾಗವತರನ್ನು ನಾವು ಇವತ್ತು ಉಪ್ಪೂರಿನ ಹೆಸರಿನಲ್ಲಿ ಗೌರವಿಸ್ತಾ ಇದ್ದೇವೆ. ಅಪ್ರತಿಮ ಭಾಗವತರು, ಸಂಪ್ರದಾಯಬದ್ಧ ಭಾಗವತರು, ನಮ್ಮ ಉಪ್ಪೂರರ ಸಹವರ್ತಿಗಳು. ಅವರನ್ನು ಇವತ್ತು ನಾವು ಅವರನ್ನು ಗೌರವಿಸ್ತಾ ಇರುವುದು ನಮ್ಮ ನಿಜಕ್ಕೂ ಹೆಮ್ಮೆಯ ವಿಷಯ. ಅವರು ಕೂಡ ಬಂದು ಕುಳಿತಿದ್ದಾರೆ ದಂಪತಿ ಸಮೇತ. ಅವರನ್ನು ಕೂಡ ನಾನು ಸ್ವಾಗತಿಸ್ತೇನೆ.
ಇದೀಗ ಪ್ರಾಚಾರ್ಯರಂತಹ ನಾರಣಪ್ಪ ಉಪ್ಪೂರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಬೇಕಂತ ಕೇಳಿಕೊಳ್ತಾ ಇದ್ದೇವೆ. ಈಗಾಗಲೇ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಅದಕ್ಕೆ ಜೊತೆಗೆ ಹೋಗಬೇಕು. ಹಾಗೆ ನಮ್ಮ ಅಧ್ಯಕ್ಷರಾದಂಥ ಆನಂದ್ ಸಿ ಕುಂದರ್ ಅವರು ಆಗಮಿಸಿದ್ದಾರೆ. ಅವರನ್ನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ.
ಪುಷ್ಪ ನಮನ ಸರ್ ಬನ್ನಿ. ಅವ್ರಿಗೆ ಒಂದು ಶಾಲೆ. ಇಲ್ಲ ಇಲ್ಲ ಇತ್ಲೆ ಅಲ್ಲ, ಅಲ್ಲಿ ಹಾಕಿದ್ರು ಕಟ್ಟಾಗ್ತದೆ.
ಬನ್ನಿ ಸರ್, ಬನ್ನಿ ಬರ್ರಿ ಕುಂದರ್.
ಈಗ ಉಪನ್ಯಾಸ ಮಾಡಿ.
ಈಗ ನೇರವಾಗಿ ಉಪನ್ಯಾಸ ಕಾರ್ಯಕ್ರಮಕ್ಕೆ ನಾವೀಗ ಹೋಗ್ತಾ ಇದ್ದೇವೆ. ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಲಿಕ್ಕಿದ್ದಾರೆ ಶ್ರೀಯುತ ಶ್ರೀ ನಿತ್ಯಾನಂದ ಹೆಗಡೆ ಮೂರೂರು ಇವರು. ಅವರು ನೀಡುವಂತಹ ಉಪನ್ಯಾಸ ಯಕ್ಷಗಾನದಲ್ಲಿ ಪಾತ್ರಧಾರಿಗಳ ಜವಾಬ್ದಾರಿ. ಹೆಗಡೆಯವರೇ, ದಯವಿಟ್ಟು ತಾವು ಬಂದು ಮಾತಿನ ಮಂಟಪಕ್ಕೆ ಬಂದು ನಿಮ್ಮ ಉಪನ್ಯಾಸವನ್ನು ನೀಡಬೇಕಾಗಿ ಕೇಳಿಕೊಳ್ತೇನೆ.
ವೇದಿಕೆಯ ಕುಂದರ್ ಸರ್ ಅವರೇ, ನಾರಾಯಣಪ್ಪ ಉಪ್ಪೂರ್ ಅವರ ಮಗ ದಿನೇಶ್ ಉಪ್ಪೂರ್ ಅವರೇ, ನಾಯಕರವರೇ, ಐತಾಳರೇ, ಇವತ್ತು ನನಗೆ ಮೂಲತಃ ರಾಜಶೇಖರ್ ಹೆಬ್ಬಾರವರು ಮುಖಪರಿಚಯ ಅಲ್ಲದಿದ್ದರೂ ಕೂಡ ಅದು ಹೇಗೋ ಏನೋ ನನ್ನನ್ನು ಇಲ್ಲಿ ತಂದು ಕೂಡಿಸಿದ್ದಾರೆ. ಈ ಯಕ್ಷಗಾನ ಪಾತ್ರಧಾರಿಗಳ ಜವಾಬ್ದಾರಿಗಳು ಎನ್ನುವ ಸಲುವಾಗಿ ಒಂದು 20 ನಿಮಿಷಗಳ ಕಾಲ ಮಾತಾಡಲಿಕ್ಕೆ ನನ್ನನ್ನು ಅವರು ವಿನಂತಿಸಿಕೊಂಡಿದ್ದರು.
ಉಪನ್ಯಾಸಕರು ಅಂದ ತಕ್ಷಣವೇ ಒಂದು ತಾಸಿನ ಅವಧಿಯವರು ಅಂತ ಹಲವು ಸಲ ಎಣಿಸೋದುಂಟು. ಆದರೆ ಹಾಗೇನಿಲ್ಲ, ಅದನ್ನು ಸಂಕ್ಷಿಪ್ತವಾಗಿ ಈ ಸೌತ್ ಕೆನರಾ ಬಸ್ನವರಾಗಿ ಬೇಗ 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 ಅನ್ನಾಗಿ ಬೇಗ ಬೇಗವೇ ಪ್ರಾರಂಭ ಮಾಡಿ ನನಗೆ ಅನಿಸಿದ್ದನ್ನು ನೇರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಯಕ್ಷಗಾನ ಪಾತ್ರಧಾರಿಗಳ ಜವಾಬ್ದಾರಿ ಎಲ್ಲ ಕಾಲಘಟ್ಟಕ್ಕೂ ಒಂದೇ ಅಲ್ಲ. ಸಾಮಾನ್ಯ 50ರ ಘಟ್ಟದಲ್ಲಿ ಅದರ ಜವಾಬ್ದಾರಿ ಬೇರೆ ಇತ್ತು ಪಾತ್ರಧಾರಿಗಳು. ಆಮೇಲೆ ಟೆಂಟ್ ಕಲಾವಿದರು ಟೆಂಟಿನ ಮೇಳ ಬಂದಾಗ ಅವರ ಜವಾಬ್ದಾರಿ ವ್ಯತ್ಯಾಸವಾದಿದೆ. ಹಾಗೆಯೇ ಇತ್ತೀಚಿನ ಈ ಮೊಬೈಲ್ಗಳು ಮತ್ತು ವಿಡಿಯೋಗಳು ಬಂದ ಮೇಲೆ ಇನ್ನೂ ಸ್ವಲ್ಪ ಅದರ ಜವಾಬ್ದಾರಿ ಜಾಸ್ತಿ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೋಡಿ, ಇಲ್ಲಿ ವಾಸ್ತವಿಕವಾಗಿ ಅನುಕಾರ್ಯ, ಅನುಕರ್ತ ಮತ್ತು ಸಹೃದಯ ಹೀಗೆ ಮೂರು ವಿಭಾಗ. ಅನುಕಾರ್ಯ ಅಂತಂದರೆ ಮೂಲದಲ್ಲಿರುವಂತಹ ಆ ಪಾತ್ರಗಳು, ರಾವಣನೋ ಅಥವಾ ಕರ್ಣನೋ ಇವು. ಅವನ್ನು ಅನುಕರಿಸುವಂಥವನ್ನು ಅನುಕರ್ತ ಅಂತ ಕರೀತಾರೆ. ಅವನ್ನು ನೋಡಲಿಕ್ಕಿರುವಂಥವರು ಪ್ರೇಕ್ಷಕರು. ಇಲ್ಲಿ ಪ್ರೇಕ್ಷಕರು ಎಷ್ಟೋ ಸಲ ಯಾವ ಮೂಲಭೂತವಾದ ತಾಂತ್ರಿಕ ಜ್ಞಾನವೂ ಇಲ್ಲದೇನೂ ಕುಳಿತುಕೊಂಡಿರ್ಬೋದು, ತಿಳಿದವರು ಇರ್ಬೋದು. ಅಂಥ ಸಂದರ್ಭದಲ್ಲಿ ಯಾವುದನ್ನು ಆಧಾರವಾಗಿ ಇಟ್ಟುಕೊಳ್ಬೇಕು, ಯಾವುದು ಸಮಂಜಸ ಎನ್ನುವುದು ಅದು ಚರ್ಚಿಸಬೇಕಾದಂಥ ವಿಷಯ. ಇಲ್ಲಿ ಹಲವು ಸಲ ನಮಗೆ ಅನ್ನಿಸ್ತದೆ, ಪಾತ್ರಧಾರಿಯಾದವ ಎಲ್ಲರನ್ನ ರಂಜಿಸಲು ಹಲವು ರೀತಿಯಲ್ಲಿ ಅವ ತರಬೇತಿ ಪಡೆದುಕೊಂಡಿರಬೇಕು, ಪರಿಣತನಾಗಿರಬೇಕು. ಅದಿಲ್ಲದೇ ಇದ್ದರೆ ಅವ ಈ ಜನಸಾಮಾನ್ಯರನ್ನು ತಲುಪಲು ತುಂಬ ಕಷ್ಟಪಡಬೇಕಾಗ್ತದೆ. ಆಹಾರ್ಯ, ಆಂಗಿಕ, ವಾಚಿಕ ಮತ್ತು ಸಾತ್ವಿಕ ಈ ನಾಲ್ಕು ತರಹದಲ್ಲಿ ಈ ಅಭಿನಯಗಳನ್ನು ನಾವು ಗಮನಿಸಬಹುದು. ಯಕ್ಷಗಾನವನ್ನು ಯಕ್ಷಗಾನೀಯವಾಗಿಯೇ ತೋರಿಸಬೇಕು, ಅದು ಬಿಟ್ಟು ಬೇರೆ ಥರದಲ್ಲಿ ತೋರಿಸಿದರೆ ಅದೊಂದು ರೀತಿಯಲ್ಲಿ ಅಬದ್ಧ ಆಗ್ತದೆ ಎನ್ನುವುದನ್ನು ಹಲವು ಸಲ ನಾನು ಯಕ್ಷರಂಗ ಮತ್ತು ಬೇರೆ ಬೇರೆ ಪತ್ರಿಕೆಗಳಲ್ಲಿ ಬರೆದಿತ್ತು. ಇನ್ನು ಸಾಂಪ್ರದಾಯಿಕತೆ ಮತ್ತು ಪರಂಪರೆ ಹೀಗೆ ಎರಡು ರೀತಿಯಿಂದ ಉಂಟು. ಒಂದು ಸಂಪ್ರದಾಯ, ಇನ್ನೊಂದು ಪರಂಪರೆ. ಸಂಪ್ರದಾಯವನ್ನು ಉಳಿಸ್ಕೊಳ್ಬೇಕೋ ಪರಂಪರೆಯನ್ನು ಉಳಿಸ್ಕೊಳ್ಬೇಕೋ ಎನ್ನುವಂಥ ಸಂದರ್ಭದಲ್ಲಿ ಇವೆರಡೂ ಉಳ್ಳಂತಹ ವ್ಯಕ್ತಿಗೆ ನಾನು ಹೇಳಲಿಕ್ಕೆ ಹೊರಟದ್ದಲ್ಲ. ನಾನೀಗ ಹೇಳ ಹೊರಟಿರುವಂತಹದ್ದು ಅದಕ್ಕಿಂತ ಆಚೆ ಕೆಲವೊಂದು ಅಪಸವ್ಯಗಳನ್ನು ನಾವು ಕಾಣ್ತೇವೆ, ಅದು ಜವಾಬ್ದಾರಿ ಹೀನ ಕೆಲಸ ಅಂತ ನಾನು ಗ್ರಹಿಸಿಕೊಳ್ಳುತ್ತೇನೆ. ಮೊತ್ತ ಮೊದಲನೇದಾಗಿ ಆಹಾರ್ಯ, ವೇಷಭೂಷಣ. ವೇಷಭೂಷಣಕ್ಕೆ ಬಂದರೆ ಸಾಮಾನ್ಯವಾಗಿ ಪುರುಷ ವೇಷಧಾರಿಗಳು ಬಹಳ ಹಿಂದಿನಂತೆ ಇದ್ದಾರೆ ಈಗಲೂ. ಅದೇ ಕಿರೀಟ, ಅದೇ ಕೇದಿಗೆ ಮುಂದಲೆ, ಪೊಗಡೆ, ಕಸೆ ವೇಷಗಳು ಇತ್ಯಾದಿ. ಆದರೆ ಸ್ತ್ರೀ ವೇಷದ ವಿಭಾಗಕ್ಕೆ ಬಂದಾಗ ತೀರಾ ಹದಗೆಟ್ಟಂತಹ ಹಲವು ಸ್ತ್ರೀ ವೇಷಗಳನ್ನು ನಾನು ನೋಡಿದ್ದೇನೆ. ಅವು ಯಕ್ಷಗಾನಿಯ ವೇಷಗಳು ಅಲ್ಲ ಅತ್ಲಾಗಿ. ಕೆಲವು ಸಲ ಅದು ಯಾವ್ಯಾವುದೋ ವೇಷ ಹಾಕ್ಕೊಂಡು ಚೂಡಿದಾರ ಹಾಕ್ಕೊಂಡು ಬಂದರೂ ಕಂಡಿದ್ದೇನೆ. ಇದು ಯಕ್ಷಗಾನದಲ್ಲಿ ಇದು ಅತ್ಯಂತ ಅಪಾಯಕಾರಿಯಾದಂತಹ ಬೆಳವಣಿಗೆ. ಆಹಾರ್ಯದ ವಿಚಾರದಲ್ಲಿ ವಿಶೇಷವಾಗಿ ಸ್ತ್ರೀ ವೇಷಧಾರಿಗಳು ಅದನ್ನು ಸಂಪ್ರದಾಯಬದ್ಧವಾಗಿ ಮಾಡಬೇಕು. ಅದು ಯಾವುದೋ ಆಳವಾದ ಬೆನ್ನಿನ ಪಲಕ ಹಾಕ್ಕೊಳ್ಳೋದಾಗಲಿ ಅಥವಾ ತೀರಾ ಟ್ರಾನ್ಸ್ಪರೆಂಟ್ ಆಗಿರುವಂತಹ ಪೋಷಾಕನ್ನು ಧರಿಸಿಕೊಳ್ಳುವುದಾಗಲಿ ಅಥವಾ ಈ ಸೆರಗನ್ನು ಹಾಕಿಕೊಳ್ಳುವಲ್ಲಿ ಹೀಗೆಲ್ಲ ಮಾಡ್ಕೊಳ್ತಾರೆ. ಅದನ್ನೆಲ್ಲ ಕಂಡಿದ್ದೇನೆ. ಅವು ನಿಜವಾಗೂ ಯಕ್ಷಗಾನಕ್ಕೆ ಭೂಷಣ ಅಲ್ವೇ ಅಲ್ಲ. ಅವನ್ನು ಮೊತ್ತ ಮೊದಲು ಸ್ತ್ರೀವೇಷಧಾರಿಗಳು ಅದನ್ನು ಜವಾಬ್ದಾರಿಯಿಂದ ನಿರ್ವಹಿಸತಕ್ಕದ್ದು. ಅಲ್ಲದೇ ಇದ್ದಲ್ಲಿ ಅದು ಬೇರೆ ಬೇರೆ ಅಪಾರ್ಥಗಳನ್ನು ಉಂಟು ಮಾಡ್ತವೆ. ಇನ್ನು ಕೆಲವು ಪಾತ್ರಗಳು ಹೀಗಿವೆ. ಹನುಮಂತ, ಶನಿ, ವನವಾಸದ ರಾಮ, ಇವೆಲ್ಲ ಈ ತರಹದ ಪಾತ್ರಗಳು ಅವು ಸ್ವಲ್ಪ ಈ ನಾಟಕೀಯವಾದಂತಹ ಪಾತ್ರಧಾರಿಗಳಾಗಿ ಬಿಟ್ಟಿವೆ. ನನಗೆ ಹನುಮಂತನ ಪಾತ್ರದ ಬಗ್ಗೆ ಒಂದು ಸಣ್ಣ ಜಿಜ್ಞಾಸೆ ಉಂಟು. ಅವ ಬಿಡುಮೈ ಮಾಡಿಕೊಂಡು ನಾಟಕದಲ್ಲಿ ಬಂದ ಹಾಗೆ ಬರುವಂತಹದ್ದು ಅದು ನಿಜವಾದಂತಹ ಆಹಾರ್ಯ ಅಲ್ಲ. ಅದು ಬಹಳ ಹಿಂದಿನಿಂದ ಹೇಗೋ ಬಂದು ಹೋಯಿತು. ಅದು ಬಹುಶಃ ಆ ಕಾಲಕ್ಕೆ ಅದನ್ನೆಲ್ಲ ತಿಳಿಸಿ ಹೇಳುವವರು ಅಥವಾ ಸಭೆ ಸಮಾರಂಭಗಳಲ್ಲಿ ಅದನ್ನು ಕುರಿತು ನಡೆಸುವಂಥ ಗೋಷ್ಠಿಗಳು ಇದ್ದಿಲ್ಲವೆಂದು ಕಾಣ್ತದೆ. ಈಗಲೂ ಕೂಡ ಹನುಮಂತನಿಗೆ ಮಾತ್ರ ಬಾಲ ಇದೆ, ವಾಲಿಗಿಲ್ಲ, ಸುಗ್ರೀವನಿಗಿಲ್ಲ. ವಾಲಿ ಸುಗ್ರೀವರು ವೇಷ ಕಟ್ಕೊಂಡೇ ಬರ್ತಾರೆ, ಹನುಮಂತನ ಪಾತ್ರ ಮಾತ್ರ ಅವ ಅರ್ಧ ಮೈ ಬಿಟ್ಟುಕೊಂಡು ಬಾಲ ಹಚ್ಕೊಂಡು ಬರ್ತಾರೆ. ಇದು ಎಷ್ಟರ ಮಟ್ಟಿಗೆ ಸಮಂಜಸ ಅನ್ನುವುದನ್ನು ಆ ಜವಾಬ್ದಾರಿಯಿಂದ ಪಾತ್ರಧಾರಿಗಳು ಗ್ರಹಿಸಿಕೊಳ್ಬೇಕು. ಅದಕ್ಕೂ ಕೂಡ ಹಾಗಂತ ಹನುಮಂತನಿಗೆ ಸಾಂಪ್ರದಾಯಿಕವಾದಂಥ ಹನುಮಂತ ವೇಷವೂ ಇದೆ, ಅದನ್ನು ಕಂಡಿದ್ದೇನೆ. ಅದಕ್ಕೆ ಅಂಗಿ ಹಾಕಿ ಅದರದೇ ಆದಂತಹ ಮೇಕಪ್ಪು ಹಿನ್ನೆಲೆಯೋ ಅಥವಾ ಪೊಗಡೆ ಕಿರೀಟ ಕೂಡ ಇತ್ತು. ನಾನು ಅಂಥ ಹನುಮಂತನನ್ನು ಕಂಡಿದ್ದೇನೆ. ಆ ರೀತಿಯಲ್ಲಿ ಯಕ್ಷಗಾನದ ವೇಷಗಳಲ್ಲಿ ಆಹಾರ್ಯದ ವಿಷಯಕ್ಕೆ ಬಂದರೆ ಅವು ಯಕ್ಷಗಾನದಂತಹ ಒಂದು ಚೌಕಟ್ಟನ್ನು ಮೀರಿ ಹೋಗುವಂತಹದ್ದು ಸಮಂಜಸ ಅಲ್ಲ ಅಂತಲೇ ನನ್ನ ಭಾವನೆ. ಇನ್ನು ಈ ವನವಾಸದಲ್ಲಿರುವಂತಹ ರಾಮ ಮೊದಲಾದವರು ನಾರುಡೆ ಹುಟ್ಟು ಹೋದರು ಅಂತ ಉಂಟು ನಿಜ, ಆದರೆ ಅವರಿಗೊಂದು ಅಂಗಿ ಬೇಕು, ಅದು ಅತಿರೇಕ ಅಂತ ಅನ್ನಿಸ್ಲಿಕ್ಕಿಲ್ಲ. ಯಾಕೆಂದರೆ ಪಾಂಡವರು ವನವಾಸಕ್ಕೆ ಹೋದವರು, ಪಾಂಡವರು ವನವಾಸಕ್ಕೆ ಹೋದಾಗ ಅವರಿಗೆ ಕಿರೀಟ ಪಗಡೆ ಎಲ್ಲ ಇದೆ, ಹಾಗಾದರೆ ಅವರು ತೆಗೆದಿಟ್ಟು ಹೋಗಲಿಲ್ವ ಹೋಗುವಾಗ? ಅದೆಲ್ಲ ಹಿಡ್ಕೊಂಡೇ ಹೋದ್ರ. ಈ ವಿಜಿಜ್ಞಾಸೆಗೆ ಬಂದರೆ ಸಣ್ಣ ಪುಟ್ಟ ಪ್ರಮಾಣದಲ್ಲಿ ರಾಮನಿಗಾಗಲಿ.